ಆವಾಗ ಏನಾರು ದುಡುಕಿದ್ರೆ ಏನಾಕಿತ್ತೋ ಏನೋ. ಈಗ ನೋಡಿದ್ರೆ ಎಷ್ಟೇ ಆ್ಯಕ್ಟಿವ್ ಅದಾಳ. ಮತ್ತು ಇನ್ನೂ ಒಂದು ವರ್ಷದ ಮೇಲೆ ಒಂದು ಫೋರ್ ಮಂತ್ಸ್ ಐತಿ ಅಷ್ಟೇ ಆಕೆಗೆ. ಬಟ್ ಮಾಡ್ಕೊಂಡು ನಮ್ಮ ಅತ್ತೆನೂ ಒಂದು ಕಡೆ ಒಂದು ಕಡೆ ಧೈರ್ಯ ಹೇಳೋದು ಮತ್ತು ಇನ್ನೊಂದು ಕಡೆ ಅಳೋದು. ಅವರೂ ಅದೇ ಥರ ಮಾಡ್ಕೋತ ನಾವು ಹಾಸ್ಪಿಟಲ್ಗೆ ಅಲ್ಲಿ ಈಗ ಅಷ್ಟು ಜಾಸ್ತಿ ಕ್ಲಿಯರಾಗಿ ಏನೂ ಗೊತ್ತಾಗತ್ತಿಲ್ಲ ಅಂತಂದು ಅವರು ಡಾಕ್ಟ್ರ್ ಆ ಥರ ಹೇಳಿಬಿಟ್ರು ನಮ್ಗೆ. ಹಾಯ್ ಹಲೋ ನಮಸ್ತೆ friends, welcome back to our channel. ನೋಡಿರಿ, ಇವತ್ತಿನ ಟಾಪಿಕ್ ಏನಂತಂದ್ರೆ ನನ್ನ ಪ್ರೆಗ್ನೆನ್ಸಿ ಜರ್ನಿ ಹೆಂಗೆಲ್ಲ ಇತ್ತು ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಸ್ವಲ್ಪ ಸಣ್ಣದಾಗಿ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿನಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರಿದ್ದೀರಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬರ್ರಿ. ಫಸ್ಟ್ ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ, ನಾ ನಾ ವಿಡಿಯೋ ಮಾಡಬೇಕಾದ್ರೆ ನಮ್ಮ ಹಸ್ಬೆಂಡ್ ಅಥವಾ ನಮ್ಮ ಅತ್ತೆ ಇಬ್ಬರು ಇಬ್ಬರೊಳಗೆ ಒಬ್ರು ಇದ್ದಿದ್ರೆ ಭಾಳ ಚೆನ್ನಾಗಿರ್ತಿತ್ತು. ಯಾಕಂತಂದ್ರೆ ನನಗಿಂತ ಜಾಸ್ತಿ ಅವರ ಅವರೇ ಭಾಳ ಎಕ್ಸ್ಪೀರಿಯನ್ಸ್ ಮಾಡಿದಾರೆ ನನ್ನ ಪ್ರೆಗ್ನೆನ್ಸಿ ಜರ್ನಿ ಒಳಗೆ. ಅವರು ಜಾಸ್ತಿ ನ ನನಗಿಂತ ಜಾಸ್ತಿ ಅವ್ರು ಸಫರ್ ಆಗ್ಯಾರ ಅಂತಲೇ ಹೇಳ್ಬೋದು ನಾನು. ನಮ್ಮ ಮಮ್ಮಿ ಮತ್ತು ನಮ್ಮ ಹಸ್ಬೆಂಡ್, ಮಮ್ಮಿ ಅಂತಂದ್ರೆ ನಮ್ಮ ಹಸ್ಬೆಂಡ್ ಮಮ್ಮಿ ಭಾಳ ಕೆಟ್ಟ ಅಂದ್ರೆ ಭಾಳ ಕೆಟ್ಟ ಸಫರ್ ಆಗ್ಯಾರ ಅವರು. ನನ್ನ ಪೂರ್ತಿ ನಾನು ಪ್ರೆಗ್ನೆಂಟ್ ಆಗಿ ಆಮೇಲೆ ನನ್ನ ಖುಷಿ ಹುಟ್ಟೋ ತನಕನೂ ನನಗಿಂತ ಜಾಸ್ತಿ ಕೇರ್ ತೊಗೊಂಡವ್ರು ಅಂತಂದ್ರೆ ನಮ್ಮ ಮಮ್ಮಿನ ಅಂತ ಹೇಳ್ಬೋದು ನಾನು. ಅಂಥ ಅತ್ತಿನ ಪಡ್ಯಾಕಂತರೂ ಸಿಕ್ಕಾಪಟ್ಟೆ ಪುಣ್ಯ ಮಾಡಿರ್ಬೇಕಂತಂದು ಅನ್ನಿಸ್ತೈತಿ ನಾನು. ಸರಿ ಫ್ರೆಂಡ್ಸ್, ಹೆಂಗಂತಂದ್ರೆ ಫಸ್ಟ್ ನಾನು ಫಸ್ಟ್ ಮದುವೆ ಆದ ಒಂದೂವರೆ ತಿಂಗಳೇನೋ ಆಗಿತ್ತು ಅವಾಗ ನನಗೆ ಫಸ್ಟ್ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ ಎಲ್ಲ ಕಂಡು ಬಂದು ನನಗೆ. ಬಟ್ ಆವಾಗ ಏನಂತಂದ್ರೆ ಇಷ್ಟು ಜಲ್ದಿ ಪಾಪು ಬೇಡ ಅಂತಂದೆಲ್ಲ ಡಿಸೈಡ್ ಮಾಡಿದ್ವಿ. ಸಾರಿ ಫ್ರೆಂಡ್ಸು, ಸ್ವಲ್ಪ ಖುಷಿ ಎಲ್ಲ ಭಾಳ ಕಾಡ್ಸತ್ತಿದ್ದೆ, ಹಿಂಗಾಗಿ ಆಕೆಗೆ ಸ್ವಲ್ಪ ಸಮಾಧಾನ ಮಾಡಿಬಿಟ್ಟು ನಾ ವೀಡಿಯೋ ಕಂಟಿನ್ಯೂ ಮಾಡಿದ್ರೆ ಆಯ್ತು ಅಂದ್ಕೊಂಡೆ. ಸ್ವಲ್ಪ ಸಮಾಧಾನ ಮಾಡಿ ಇಲ್ಲೇ ಕುಂದರ್ಸ್ಕೊಂಡೇನೆ ಆಕಿನ. ಬಟ್ ಯಾವಾಗ ಯಾವಾಗ ಕಾಡ್ತಾಳೆ ಹೇಳಕ್ಕೆ ಬರಂಗಿಲ್ಲ ಆಕಿ. ನೋಡಿರಿ, ನಂದು ಫಸ್ಟ್ ಪ್ರೆಗ್ನೆನ್ಸಿ ಯಾವಾಗ ಅಂತಂದ್ರೆ ಫಸ್ಟ್ ಸ್ಟಾರ್ಟಿಂಗನ ನಂದು ಮದ್ವೆ ಆದ ಒಂದೂವರೆ ಮಂತಿಗೆನ ನಂದು ಪ್ರೆಗ್ನೆಂಟ್ ಆಗಿದ್ದೆ ನಾನು. ಒಂದೂವರೆ ಮಂತಿಗೆನ ನನಗೆ ಫಸ್ಟ್ ಸಿಮ್ಟಮ್ಸ್ ಎಲ್ಲ ಕಂಡು ಬಂದವು ನನಗೆ. ಅದಾದಮೇಲೆ ನಾನು ಇವ ಅವಾಗೆಲ್ಲ ನಮಗೆ ಎಷ್ಟು ಬೇಬಿ ಬೇಕು ಅಂತಲೇ ಇರಲಿಲ್ಲ ನಮಗೆ ಇನ್ನೂ. ಅದು ಅಲ್ಲದೆ ನನ್ನ ಕಾಲೇಜ್ನೂ ಇತ್ತಲ್ಲ, ಹೀಗಾಗಿ ಯಾಕೆ ಕಾಲೇಜ್ ಇತ್ತು. ಮತ್ತು ಒಂದು ಮದ್ವೆ ಆದಮೇಲೆನ ಒಂದು ತಿಂಗ್ಳು ಬಿಟ್ಟು ನಂದು ಎಕ್ಸಾಮ್ಸ್ದು ಇದ್ದವು. ಎಕ್ಸಾಮ್ ಇನ್ನೂ ಬರೆದಿರಲಿಲ್ಲ ನಂದು. ನನ್ನ ಪ್ಯಾರಾಮೆಡಿಕಲ್ ಡಿ ಎಮ್ ಎಲ್ ಟಿದ ತರ್ಡ್ ತರ್ಡ್ ಸೆಮ್ ಎಕ್ಸಾಮ್ನ ಮುಗ್ದಿರಲಿಲ್ಲ ನಾನು. ಹೀಗಾಗಿ third year sorry third year exam ಮುಗ್ದಿರಲಿಲ್ಲ. ಹೀಗಾಗಿ ನಾನು ಎಕ್ಸಾಮ್ ಎಲ್ಲ ಮುಗೀಲಿ, ಅದಾದಮೇಲೆ ನಮ್ದು ಮುಂದೆ ಬೇಬಿ ಬೇಕೋ ಏನು ಅಥವಾ ನಾನು ಜಾಬ್ ಮಾಡಬೇಕು ಅನ್ನೋದನ್ನು ಆಮೇಲೆ ಡಿಸೈಡ್ ಮಾಡ್ಕೊಂಡ್ರೆ ಆಯ್ತು ಅಂದ್ಕೊಂಡು ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಸೇರಿಬಿಟ್ಟು ಮಾತಾಡ್ಕೊಂಡಿದ್ವಿ ನಾವು. ಅಷ್ಟರೊಳಗನ ಇದೊಂದು ಆಗಿಬಿಡ್ತಲ್ಲ, ಹೀಗಾಗಿ ನಾವು ಏನು ಮಾಡಬೇಕು ಅಂತನ ಗೊತ್ತಾಗಲಿಲ್ಲ ನಮಗೆ. ಫುಲ್ ಕನ್ಫ್ಯೂಸನ್ ಒಳಗಿದ್ವಿ ನಾವು. ಆಮೇಲೆ ಫಸ್ಟ್ ಯಾವುದಕ್ಕೂ ಒಂದು ಸಾರಿ ಯು ಪಿ ಟಿ ಆ ಸಿಮ್ಟಮ್ಸ್ ಎಲ್ಲ ನನಗೆ ಫುಲ್ ಸ್ಟ್ರಾಂಗಾಗಿ ಗೊತ್ತಾಗಿತ್ತು ನನಗೆ. ಆದ್ರೂ ಒಂದು ಸಾರಿ ಯು ಪಿ ಟಿ ಮಾಡಿದ್ರೆ ಆಯ್ತು, ಆಮೇಲೆ ಹೆಂಗೆ ಏನು ಅನ್ನೋದನ್ನು ಡಿಸೈಡ್ ಮಾಡೋನು ಅಂತಂದು first U P T test ಮಾಡಿದ್ವಿ. ನಾನು ನಾನು ಇವ ಇಬ್ಬರು ಸೇರಿ ಮಾಡಿಬಿಟ್ವಿ. ನಾವು ಮಾಡಿದ ಕೂಡಲೇ ಕನ್ಫರ್ಮ್ ಆಯ್ತದ. ಆದಮೇಲೆ ಹಾಗೂ ಹಿಂಗೂ ನಾ ನಾನು ಬೇಡನ ಅನ್ನತ್ತಿದ್ನಿ ಮತ್ತು ಯುವನೂ ಬೇಡನ ಅನ್ನತ್ತಿದ್ರು. ಅದು ಮಮ್ಮಿಗೆ ಬಟ್ ಹೆಂಗೆ ಹೇಳಬೇಕು ಅನ್ನೋದನ್ನು ಗೊತ್ತಾಗತ್ತಿರಲಿಲ್ಲ ನಮಗೆ. ಅಷ್ಟು ಏನಾರ ಆದ್ರೆ ಫಸ್ಟ್ ದೊಡ್ಡವ್ರಿಗೆ ಹೇಳಬೇಕಲ್ಲ, ಹಾಗಾಗಿ ಮಮ್ಮಿಗೆ ಯಾವ ಥರ ಹೇಳಬೇಕು, ಬಟ್ ಬೇಡ ಅಂತಲೇ ತಮ್ಮ ತಲೆ ಒಳಗಿತ್ತು. ಆದ್ರೆ ಮಮ್ಮಿಗೆ ಹೆಂಗೆ ಹೇಳಬೇಕು ಅನ್ನೋದನ್ನು ಗೊತ್ತಾಗತ್ತಿರಲಿಲ್ಲ. ಹೋ ಯಾವುದಕ್ಕೂ ಒಂದು ಸಾರಿ ಹಾಸ್ಪಿಟಲ್ಗೆ ಹೋಗಿ ಕೇಳಿ, ಆಮೇಲೆ ಡಾಕ್ಟ್ರ್ ಡಾಕ್ಟ್ರನ್ನ ಕೇಳಿಬಿಟ್ಟು ನಾವು ಡಿಸೈಡ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ಡಾಕ್ಟ್ರ್ ಡಾಕ್ಟ್ರ್ ಕಡೆ ಹೋದ್ವಿ ನಾವು. ಹೋದ್ಮೇಲೆ ಹಾರ್ಟ್ ಬೀಟ್ ಅದು ಏನು ಕರೆಕ್ಟಾಗೇನು ಇರಲಿಲ್ಲ, ಮತ್ತು ಬೇಬಿ ಡೆವಲಪ್ಮೆಂಟು ಅಷ್ಟು ಕರೆಕ್ಟಾಗಿರಲಿಲ್ಲ. ಅವ್ರದ್ದು ಫಸ್ಟ್ ಸ್ಕ್ಯಾನ್ ಹಂಗೆ ಮಾ ಜಸ್ಟ್ ಸ್ಕ್ಯಾನ್ ಮಾಡಿ ಅವ್ರು ನೋಡಿದ್ರು. ನೋಡಿದ ಮೇಲೆ ಅಷ್ಟೇನು ಕರೆಕ್ಟಾಗಿರಲಿಲ್ಲ. ಹೀಗಾಗಿ ಡಾಕ್ಟ್ರ್ ಅಷ್ಟು ಕರೆಕ್ಟಾಗಿಲ್ಲ ಬೇಬಿ ಅಂತ ಅಂತಲೂ ಹೇಳಿದ್ರು ನಮ್ಗೆ. ಹೇಳಿದ ಕೂಡಲೇ ನಾವು ಸರಿ ಬಿಡು ಹಂಗಿದ್ರೆ ನಮ್ಗೆ ಇಷ್ಟಕ್ಕೂ ನಾವು ಬೇಬಿ ಇವಾಗೇನು ಇಷ್ಟ ಇಲ್ಲ ಅಂತಂದು ಡಾಕ್ಟ್ರಿಗೂ ಹೇಳಿಬಿಟ್ಟಿವಿ ನಾವು. ಅಲ್ಲೇ <laughs> ಸ್ಪಾಟ್ ಮ್ಯಾಗೆ ಹೇಳಿದ್ವಿ ನಾವು, ಹಿಂಗೆ ನನ್ನ ಎಕ್ಸಾಮ್ಸ್ ಓದವ್ರಿ ಮತ್ತು ಮುಂದೆ ನಾನು ಜಾಬ್ ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡೇನಿ, ಫಸ್ಟ್ ನಂದು ಎಕ್ಸಾಮ ಆಮೇಲೆ ನಂದು ಮುಂದಿಂದೆಲ್ಲ ಅಂತಂದು. ನಾನು ಭಾಳ ಪ್ರಾಬ್ಲಮ್ಸ್ ಎಲ್ಲ ಇದ್ದು ನನಗೆ ಅವಾಗ ಪರ್ಸ್ನಲಿ ಭಾಳ ಈ ಇವಾಗಾದರೂ ಅದಾವೆ, ಬಟ್ ಪರ್ಸ್ನಲ್ ವಿಷಯ ನಾನು ಯಾರ ಜೊತೆನೂ ಅಷ್ಟು ಶೇರ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಆ ಥರ ಎಲ್ಲ ಡಿಸೈಡ್ ಮಾಡಿಬಿಟ್ಟು ಬೇಡ ಅಂತಂದು ಅವಾಗ ನಾವು ಡಿಸೈಡ್ ಮಾಡಿ ಬೇಡ ಅಂತಂದು ತೆಗಿಸ್ಬಿಟ್ಟಿವಿ ನಾವು, ಪಾಪು ಈಗೇನು ಬೇಡ ಅಂತಂದು. ಎಕ್ಸಾಮ್ಸ್ ಎಲ್ಲ ಮುಗಿದು ಅದಾದಮೇಲೆ ಎಕ್ಸಾಮ್ಸ್ ಮುಗಿದ ಮೇಲೆ ಏನಾಯ್ತು ಅಂತಂದ್ರೆ ಮತ್ತು ಒಂದು ಎಕ್ಸಾಮ್ಸ್ ಮುಗಿದು ಎಲ್ಲ ಎಕ್ಸಾಮ್ ಎಲ್ಲ ಒಂದು ಮಂತ್ವರೆಗೂ ನಮ್ಮ ಇದ್ದವು, ಒಂದು ಮಂತ್ ಫಿಫ್ಟೀನ್ ಡೇಸ್ವರೆಗೂ ಇದ್ವು. ಹೀಗಾಗಿ ಅವಾಗೆಲ್ಲ ಫುಲ್ ಬ್ಯುಸಿ ಇದ್ದೀವಿ. ಆಮೇಲೆ ಒಂದು ಎರಡೂವರೆ ಮೂರು ತಿಂಗಳು ಹೋಯ್ತು ನಮ್ದು. ಹೋದ್ಮೇಲೆ ಮತ್ತೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಯ್ತು ನಂದು. ಆದಮೇಲೆ ನಾವು ಫಸ್ಟ್ ಏನು ಹೋಗಿದ್ವಲ್ಲ ಆ ಹಾಸ್ಪಿಟಲ್ಗೆ ಹೋದಿವಿ, ನಾನು ಮತ್ತು ಇವ ಇಬ್ಬರು ಸೇರಿಬಿಟ್ಟು ಹೋದಿವಿ. ಆವಾಗ ಬೇಬಿ ಇರಲಿ, ಮುಂದೆ ನಮ್ಮ ಲೈಫ್ ಅದರಿಂದ ಆದ್ರೂ ಚೇಂಜ್ ಆಗ್ಬೋದು ಅಂದ್ಕೊಂಡ್ಬಿಟ್ಟು ಹೋದಿವಿ ನಾವು. ಹೋದ್ಮೇಲೆ ಏನಾಯ್ತು ಅಂತಂದ್ರೆ ಅವಾಗೂ ಸ್ಕ್ಯಾನ್ ಎಲ್ಲ ಮಾಡಿ ನೋಡಿದ್ರೆ, ನೋಡಿದ ಮ್ಯಾಗ ಮತ್ತು ಏನಾಯ್ತಂದ್ರೆ ಬೇಬಿ ಯಾಕೆ ಹ್ಞೂ ಅವಾಗೂ ಏನಾಯ್ತಂದ್ರೆ ಅಷ್ಟು ಕರೆಕ್ಟಾಗಿ ಕ್ಲಿಯರ್ ಆಗಿಲ್ಲ, ಮೊದ್ಲು ಹೆಂಗೆ ಆಗಿತ್ತಲ್ಲ ಅದೇ ಥರಾನ ಆಗೈತಿ ಅಂತಂದು ಹೇಳಿದ್ರು ಅವ್ರು. ಅವಾಗ ಫುಲ್ ಬೇಜಾರಾಗಿತ್ತು ನಮ್ಗೆ. ಬೇಜಾರಿಂದ ಅವಾಗ ಮಮ್ಮಿಗೆ ಬಂದು ವಾಪಸ್ ಬಂದುಬಿಟ್ಟು ಹಾಸ್ಪಿಟಲ್ದಿಂದ ಅಷ್ಟು ಕರೆಕ್ಟಾಗಿಲ್ಲ ಈ ಸರಿ ಏನು ಬೇಡ ಪಾಪು, ಅಷ್ಟು ಅರ್ಲಿ ಪ್ರೆಗ್ನೆನ್ಸಿ ಇದೆ, ಅಷ್ಟು ಕ್ಲಿಯರಾಗಿ ಏನೂ ಕಾಣ್ಸಾತಿಲ್ಲ, ಮತ್ತು ಮುಂದೇನು ಪ್ರಾಬ್ಲಮ್ ಆಗಬಾರ್ದು ಅಂತಂದು ಡಾಕ್ಟರ್ ಆ ಥರ ಎಲ್ಲ ಹೇಳಿದ್ರು ನಮ್ಗೆ. ಹೇಳಿದ ನಂತರ ಯಾಕೋ ಫುಲ್ ಬೇಜಾರಿಂದ ಬಂದು ಮಮ್ಮಿಗೆ, ಇಲ್ಲ ಮೊದಲೆಲ್ಲ ಬೇಡ ಬೇಡ ಅಂತಿದ್ದೆ ನಾನು ಆವಾಗ, ಏ ಖುಷಿ ಬೇಡ ಬ್ಯಾ ಖುಷಿ ತೊಂಬಲ್ಲ ಅದನ್ನು.
ಅವ್ನು ಹಾಕೆಲ್ಲ. ಮೊದಲೆಲ್ಲ ಬೇಡ ಬೇಡ ಅಂತಂದು ಹಾಗೆಲ್ಲ ಅಂತಿದ್ದೆ ನಾನು. ಬಟ್ ಈ ಸರಿ ಯಾಕೋ ಏನೋ ಗೊತ್ತಿಲ್ಲ, ನಂಗೆ ಬೇಕು ಅನ್ಸಾತೈತಿ. ಆದ್ರೆ ಮಮ್ಮಿ ಈ ಥರ ಈ ಈಗೂ ಹಿಂಗೆ ಹೇಳಿದ್ರು ಡಾಕ್ಟ್ರ್ ಅಂತಂದು ಬಂದು ನಮ್ಮ ಮಮ್ಮಿ ಮುಂದೆಲ್ಲ ನಾನು ನಮ್ಮ ಹಸ್ಬೆಂಡ್ ಇಬ್ ಇಬ್ರಿಗೂ ಸೇರಿಬಿಟ್ಟು ಹೇಳಿದ್ವಿ ನಾವು. ಹೇಳಿದ್ಮ್ಯಾಗ ಬೇಡ ಇನ್ನೊಂದು ಸಾರಿ ನಾವು ಹಾಸ್ಪಿಟಲ್ಗೆ ಹೋಗುನು, ನಾನು ಕೇಳ್ತೇನೆ ಬಂದುಬಿಟ್ಟು ಅಂತಂದು ಮಮ್ಮಿನೂ ಬಂದ್ರೆ. ಬಂದ ನಂತರ ಆವಾಗ ಒಂದು ಎರಡು ಮೂರು ದಿನ ಬಿಟ್ಟು ಹಾಸ್ಪಿಟಲ್ಗೆ ಹೋದಿವಿ ನಾವು. ಹೋಗಿ ಹೋಗಿ ಎಲ್ಲ ಕೇಳಿದ್ವಿ ನಾವು. ಕೇಳಿದ ಮೇಲೆ ಇಲ್ಲ ಟ್ಯಾಬ್ಲೆಟ್ ಅದು ಎಲ್ಲ ನಿಮ್ಗೆ ಹಾಗೂ ಬೇಕಾ ಅಂತಂದ್ರೆ ಒಂದು ಒಂದು ಮಂತ್ ತ ಒಂದು ಮಂತ್ ತ್ರೀ ಮಂತ್ ಆಗುತನೂ ಫುಲ್ ಹೈ ಇದ್ದಿದ್ದು ಟ್ಯಾಬ್ಲೆಟ್ ಮತ್ತು ಇಂಜೆಕ್ಷನ್ಸ್ ಎಲ್ಲ ವೀಕ್ಲಿ ಇಂಜೆಕ್ಷನ್ಸ್ ಅದನ್ನೆಲ್ಲ ಕೊಟ್ಟು ನೋಡ್ತೇನೆ ನಾನು, ಏನಾಗ್ತೈತೋ ಆಗಲಿ ಅಂತಂದು ಡಾಕ್ಟ್ರ್ ಹೇಳಿದ್ರು ನಮ್ಗೆ. ಹೇಳಿದ್ಮೇಲೆ ಒಂದು ಒಂದು ವಾರಕ್ಕನ ಒಂದು ಎರಡು ಸಾವಿರ ರೂಪಾಯಿ ಖರ್ಚಿತ್ತದ, ಅಷ್ಟೆಲ್ಲ ಆ ಆ ಥರ ಎಲ್ಲ ಟ್ಯಾಬ್ಲೆಟ ಇಂಜೆಕ್ಷನ್ ಎಲ್ಲ ಕೊಡ್ತೀನಿ ಅಂತಂದು ಡಾಕ್ಟ್ರ್ ಹೇಳಿದ್ರು ನಮ್ಗೆ. ಬಟ್ ಅದನ್ನು ಕಂಟಿನ್ಯೂ ಮಾಡಿದ್ದೆ ನಾನು, ಒಂದು ತಿಂಗಳು ಕಂಟಿನ್ಯೂ ಮಾಡಿದ್ದೆ. ಒಂದು ತಿಂಗಳು ಕಂಟಿನ್ಯೂ ಮಾಡಿ ಹಾಸ್ಪಿಟಲ್ಗೆ ಹೋಗಿ ಒಂದು ಹ್ಞೂ ಎರಡೂವರೆ ತಿಂಗಳದು ಆಗಿತ್ತು. ಆವಾಗ ಹಾಸ್ಪಿಟಲ್ಗೆ ಹೋಗಿ ನಾನು ವಾಪಸ್ ಬರಾತಿದ್ದೆ. ನಾನು ವಾಪಸ್ ಬರ್ಬೆ ಬಂದು ಮಮ್ಮಿ ಅದು ಮಮ್ಮಿ ಮತ್ತು ನಮ್ಮ ಹಸ್ಬೆಂಡ್ ಏನೋ ಒಂದು ಕೆಲಸ ಇತ್ತು. ಕೆಲಸ ಇರಬೇಕಾದ್ರೆ ಅವ್ರು ಕೆಲ್ಸಕ್ಕೆ ಹೋದ್ರು. ಹೋದ ನಂತರ ನಂಗೆ ಏನಾಯ್ತು ಅಂತಂದ್ರೆ ಸ್ವಲ್ಪ ಬಟ್ಟೆ ಎಲ್ಲ ಭಾಳ ಇದ್ದು, ನಮ್ಮ ಮನೆಯೊಳಗೆ ಮಷಿನ್ ಇರಲಿಲ್ಲ, ಇವಾಗೂ ಇಲ್ಲ. ಮಷಿನ್ ಇರ್ಲಾರ್ದಾಗ ಏನಂತಲೇ ನಾನು ಬಟ್ಟೆ ಎಲ್ಲ ವಾಶ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ಬಟ್ಟೆ ಎಲ್ಲ ವಾಶ್ ಮಾಡಾತಿದ್ದೆ ನಾನು. ಕುಂತ್ಕೊಂಡು ವಾಶ್ ಮಾಡ್ತಿರ್ತೀವಲ್ಲ, ವಾಶ್ ಮಾಡತ್ತಿದ್ದೆ. ವಾಶ್ ಮಾಡೋ ಅಷ್ಟೊತ್ತಿಗೆ ನಂಗೆ ಯಾಕೋ ಏನೋ ಗೊತ್ತಿಲ್ಲ, ಬ್ಲೀಡಿಂಗ್ ಸ್ಟಾರ್ಟ್ ಆಗಿಬಿಡ್ತು. ಆವಾಗ ಇದ್ದಕ್ಕಿದ್ದಂಗೆ ನಂಗೆ ಫುಲ್ ಭಯ ಆಗಿ ಅವ್ರಿಗೆ ಮತ್ತು ಮಮ್ಮಿಗೆ ಇಬ್ಬರಿಗೆ, ಅವ್ರು ಊರಿಗೆ ಹೋಗಿದ್ರಲ್ಲ, ಅವ್ರಿಗೆ ಕಾಲ್ ಮಾಡಿದೆ. ಅವ್ರು ವಾಪಸ್ ಬಂದುಬಿಟ್ಟು ನನ್ನ ಹಾಸ್ಪಿಟಲ್ ಕರ್ಕೊಂಡು ಹೋದ್ರು. ಹೋದ ನಂತರ ನಮ್ಮ ಡಾಕ್ಟ್ರ ಯಾಕೆ ಹ್ಞೂ ಡಾಕ್ಟ್ರ ಮೊದ್ಲು ಹೇಳಿದ್ನಿ ನಾನು, ಅಷ್ಟು ಕರೆಕ್ಟಾಗಿ ಬೇಬಿ ಡೆವ್ಲ ಡೆವಲಪ್ ಆಗಿಲ್ಲ ಅಂತಂದು ಈ ಥರ ಎಲ್ಲ ಪ್ರಾಬ್ಲಮ್ಸ್ ಆಗ್ತಿರ್ತಾವೆ ನೋಡು ಅಂತಂದು ಡಾಕ್ಟ್ರ್ ಈ ಥರ ಆಗೋದೆಲ್ಲ ಚಲೋ ಅಲ್ಲ ಅಂತಂದು ಹೇಳಿದ್ರು ನಮ್ಗೆ. ಹೇಳಂತಲೇ ಫುಲ್ ಬೇಜಾರಿಂದ ಏನು ಬೇಡ, ನೀವು ಹೆಂಗೆ ಡಿಸೈಡ್ ಮಾಡ್ತೀರಿ ನೋಡು ಅಂತಂದು ನಮ್ಮ ಮೇಲೆನ ಹಾಕಿಬಿಟ್ರು ಡಾಕ್ಟ್ರು. ನೀವು ಎಲ್ಲಾರ ಬೇರೆ ಕಡೆ ಹೊಕ್ಕೇನೆ ಅಂತಂದ್ರೆ ಹೋಗ್ರಿ ಅಂತಂದು. ಆಮೇಲೆ ಅವ ಅಲ್ಲಿಂದ ಸೀದಾ ಮಮ್ಮಿ ಎಲ್ಲ ಬಂದುಬಿಟ್ಟು ಬೇರೆದವ್ರಿಗೆಲ್ಲ ಕಾಲ್ ಮಾಡಿ ಕೇಳಿದ್ರು, ಯಾವ ಡಾಕ್ಟ್ರು ಚಲೋ ಅದಾರ ಇಲ್ಲಿ ಹಂಗೆ ಹಿಂಗೆ ಅಂತೆಲ್ಲ ಕೇಳಿ ವಿಚಾರಿಸಿ ಆಮೇಲೆ ತವರಗೆರೆ ಹಾಸ್ಪಿಟಲ್ಗೆ ಹೋದಿವಿ ನಾವು. ಹೋದ್ಮೇಲೆ ಖುಷಿ ಬಿಡು, ಅದನ್ನು ಮುಟ್ಬಾರ್ದು, ಮುಟ್ಬೇಡ, ಓಕೆ ಅಲ್ಲೋ. ತವರಗೆರೆ ಹಾಸ್ಪಿಟಲ್ಗೆ ಹೋದಿವಿ. ಈ ಥರ ಎಲ್ಲ ರಿಪೋರ್ಟ್ ಎಲ್ಲ ಹೋಗಿ ಅಲ್ಲಿ ತೋರಿಸಿದ್ವಿ ನಾವು. ಈ ಥರ ಎಲ್ಲ ಆಗೈತಿ, ಈ ಥರ ಎಲ್ಲ ಅಲ್ಲಿ ಬೇಬಿ ಡೆವಲಪ್ ಕರೆಕ್ಟಾಗಿ ಆಗಿಲ್ಲ ಅಂತಂದು ಹೇಳತ್ತಾರ, ಬಟ್ ನಮ್ಗೆ ಬೇಬಿ ಬೇಕ್ರಿ ಅಂತಂದು ಎಲ್ಲ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಿವಿ ನಾವು. ಮೂರು ಜನ, ನಾನು, ನಮ್ಮ ಮಮ್ಮಿ, ನಮ್ಮ ಹಸ್ಬೆಂಡ್, ಮೂರು ಜನ ರಿಕ್ವೆಸ್ಟ್ ಮಾಡ್ಕೊಂಡಿವಿ ನಾವು. ಅಲ್ಲಿ ಹೋಗಿ ಹೋದ್ಮೇಲೆ ಏನಾಗಿಲ್ಲ, ಡೆವಲಪ್ ಮಾ ಆ ಥರ ಎಲ್ಲ ನಾವು ಟ್ರೀಟ್ಮೆಂಟ್ ಚ ಕೊಡ್ತೀವಿ ನಾವು, ಏನಾಗಂಗಿಲ್ಲ ಅಂತಂದು ಹೇಳಿಬಿಟ್ಟು. ಆ ಥರ ಒಬ್ಬೊಬ್ಬರಿಗೆ ಫಸ್ಟ್ ಪ್ರೆಗ್ನೆನ್ಸಿ ಕನ್ಫರ್ಮ್ ಆದಮೇಲೆ ಆ ಥರ ಬ್ಲೀಡಿಂಗ್ ಒಬ್ಬೊಬ್ಬರಿಗೆ ಆಗ್ತೈತಿ, ಏನಾಗಂಗಿಲ್ಲ ಅಂತಂದು ಡಾಕ್ಟ್ರ್ ಎಲ್ಲ ಫುಲ್ ಹೋಪ್ ನಮ್ಗೆ ಖುಷಿ ಭರವಸೆ ಕೊಟ್ರು. ಕೊಟ್ಟಾದ ನಂತರ ಅಲ್ಲೇನ ನಾವು ಟ್ರೀಟ್ಮೆಂಟ್ ಎಲ್ಲ ಕಂಟಿನ್ಯೂ ಮಾಡಿದ್ವಿ. ಕೊನೆಯವರೆಗೇನು ಅಲ್ಲೇ ಟ್ರೀಟ್ಮೆಂಟ್ ಕಂಟಿನ್ಯೂ ಮಾಡ್ಬೇಕಂತನ ಅಂದ್ಕೊಂಡಿವಿ ನಾವು. ಆಮೇಲೆ ಯಾಕೆ ಖುಷಿ ಸರಿ ಬಿಡು, ತೆಗಿತೇನೆ ಬಿಡು. ಆಮೇಲೆ ಒಂದು ಫೈವ್ ಮಂತ್ಸ್ ಏನೋ ಹಿಂಗೆ ಪ್ರೆಗ್ನೆ ಪ್ರೆಗ್ನೆಂಟ್ ಕನ್ಫರ್ಮ್ ಆದ್ಮ್ಯಾಗ ಅಲ್ಲೇ ಹಾಸ್ಪಿಟಲ್ ತೋರಿಸ್ಬೇಕಂತ ಡಿಸೈಡ್ ಮಾಡಿ ಅಲ್ಲೇನ ನಾವೆಲ್ಲ ಕ ಇದನ್ನು ಟ್ರೀಟ್ಮೆಂಟ್ ತೊಗೊಳಕತ್ತೆ ನಾನು. ಅದಾದಮೇಲೆ ಒಂದು ಫೈವ್ ಮಂತ್ಸ್ ಆಯ್ತು, ಕಂಪ್ಲೀಟ್ ಆಯ್ತು. ಫೈವ್ ಮಂತ್ಸ್ ಕಂಪ್ಲೀಟ್ ಆಯ್ ಆದಮೇಲೆನೂ ಒಂದು ಪ್ರಾಬ್ಲಮ್ಸ್ ಏನಂತಂದ್ರೆ ಬೇಬಿಗೆ ತಲೆ ಒಳಗೆ ಒಂದು ಪ್ರಾಬ್ಲಮ್ ಐತಿ ಅಂತಂದು ಡಾಕ್ಟ್ರ್ ಹೇಳಿದ್ರು ನಮಗೆ. ಹೇಳಿದ ಮೇಲೆ ಖುಷಿ.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ನನ್ನ ಫೈವ್ ಮಂತ್ಸಿಗೆ ಸ್ಕ್ಯಾನಿಂಗ್ ಏನಾಗಿತ್ತಲ್ಲ ಅದರೊಳಗಿನ ರಿಪೋರ್ಟ್ ಇದೆ. ಅವಾಗೆಲ್ಲ ಅಷ್ಟು ಪುಟ್ ಪುಟ್ ಕಾಲ ಎಲ್ಲ ಇರೋದು ನೋಡಿ ಫುಲ್ ಅಂದ್ರೆ ಫುಲ್ಲ ಪಾಪು ಬಗ್ಗೆ ಭಾಳ ಅಂದ್ರೆ ಭಾಳ ಡ್ರೀಮ್ ಇಟ್ಕೊಂಡಿದ್ದೀವಿ ನಾವು. ಅದಾದಮೇಲೆ ಇಲ್ಲಿ ಐತೆ ನೋಡಿರಿ ಬ್ಲ್ಯಾಕ್ ಪೌಚ್ ಸಿಸ್ಟ್ ಅಂತಂದು ಒಂದು ತಲೆ ಒಳಗೆ ಆ ಥರ ಏನು ಏನೋ ಗೊತ್ತಿಲ್ಲ, ನೀರಿನ ಗುಳ್ಳಿ ಟೈಪ್ ಆಗಿತ್ತು ಅಂತಂದು ಡಾಕ್ಟ್ರ್ ಹೇಳಿದ್ರು ನಮ್ಗೆ.
ಫೈವ್ ಮಂತ್ಸ್ ಕಂಪ್ಲೀಟ್ ಆಗಕ್ಕೆ ಬಂದಿತ್ತು. ಇನ್ನೇನು ಫೈವ್ ಮಂತ್ಸ್ ಕಂಪ್ಲೀಟ್ ಆಯಿತು ಅನ್ನೋ ಅಷ್ಟೊತ್ತಿಗೆ ಇನ್ನೊಂದು ಸಾರಿ ಬಂದುಬಿಟ್ಟು ನೀವು ಡಾಕ್ಟ್ರ್ ಇದು ಇನ್ನೊಂದು ಸಾರಿ ಚೆಕಪ್ ಇತ್ತು. ಬಟ್ ಅವಾಗ ಸ್ಕ್ಯಾನಿಂಗ್ ಅದು ಏನಿರಲಿಲ್ಲ, ಚೆಕಪ್ ಇತ್ತು. ಬಂದು ಭೇಟಾಗ್ರಿ ಅಂತ ಹೇಳಿದ್ರೆ ಅವತ್ತು ಯಾಕೋ ಏನೋ ಅವರಿಗೂ ಒಂಚೂರು ಡೌಟ್ ಬಂದುಬಿಟ್ಟು ಇನ್ನೊಂದು ಸಾರಿ ಸ್ಕ್ಯಾನಿಂಗ್ ಮಾಡ್ತೀವಿ ನಾವು ಅಂತಂದು ಹೇಳಿದ್ರು ಅವ್ರು. ಹೇಳಿದಾಗ ಸರಿ ಅಂತಂದು ಅಂದ್ಕೊಂಡ್ಬಿಟ್ಟು ನಾವು ಅವತ್ತು ಪ್ರತಿ ಸಲನೂ ನಾವು ಅಷ್ಟು ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಅವ್ರು ಯಾವ ಟೈಮ್ ಹೇಳ್ತಿರ್ತಾರಲ್ಲ ಆ ಟೈಮ್ ನಾವು ಸ್ಕ್ಯಾನಿಂಗ್ ಮಾಡಿಸೇ ಮಾಡಿಸ್ತಿದ್ವಿ ನಾವು. ಇನ್ನೊಂದು ಟೈಮ ಡೀಪಾಗಿ ಸ್ಕ್ಯಾನ್ ಮಾಡಿ ನೋಡ್ತೀವಿ ನಾವು, ಸ್ವಲ್ಪ ನಮಗೆ ಏನೋ ಒಂದು ಒಂಚೂರು ಡೌಟ್ ಐತಿ, ಬಟ್ ಏನಿಲ್ಲ, ಪ್ರಾಬ್ಲಮ್ಸ್ ಏನಿಲ್ಲ, ಅದು ಒಂಚೂರು ಡೌಟ್ ಐತಿ, ಕ್ಲಿಯರ್ ಮಾಡ್ಕೊಳಕ್ಕಂತಂದು ಈ ಥರ ಇನ್ನೊಂದು ಸ್ಕ್ಯಾನಿಂಗ್ ಮಾಡ್ತೀನಿ ನಾನು ಡೀಪಾಗಿ ಅಂತ ಹೇಳಿದ್ರು ಅವರು ಡಾಕ್ಟ್ರ್. ನಾನು ನಮ್ಮ ಒಂದು ಸಾರಿ ನೀವು ಆ ಸ್ಕ್ಯಾನಿಂಗ್ ಮಾಡ್ಬೇಕಾದ್ರೆ ನಿಮ್ಮ ಹಸ್ಬೆಂಡ್ ಪರ್ಮಿಷನ್ ತೊಗೊಂಬರ್ಬೇಕು, ಸ್ವಲ್ಪ ಕಾಸ್ಟ್ಲಿ ಆಕೈತಿ ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟೆ ನಾನು ನಮ್ಮ ಹಸ್ಬೆಂಡನ್ನ ಕೇಳ್ಕೊಂಡು ಬಂದ್ರೆ ಆಯ್ತು ಅಂದ್ಕೊಂಡು ಅವ್ರ ಪರ್ಮಿಷನ್ ತೊಗೊಳಕಂತ ಹೋದೆ ನಾನು. ಅವರು ಇಲ್ಲ, ಯಾವುದಕ್ಕೂ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡ, ಮಾಡಲಿ ಅವರು ಮಾಡಿದ್ರೆ ಬೆಟ್ರ್ ಅಲ್ಲ, ಏನು ಹೆಂಗೆ ಅನ್ನೋದು ನಮಗೂ ಕ್ಲಿಯರಾಗಿ ಗೊತ್ತಾಕೈತಿ, ರೊಕ್ಕದ ರೊಕ್ಕದ ಏನೂ ಯೋಚನೆ ಮಾಡಬೇಡ, ಹೋಗು, ಹೋಗ್ಬಿಟ್ಟು ಮಾಡಿಸ್ಕೊ ಅಂತಂದು ನಮ್ಮ ಹಸ್ಬೆಂಡ್ ಹೇಳಿದರು. ಹೇಳಿದಾಗ ನಂತಲಿ ಹೋಗಿ ಮಾಡಿಸ್ಕೊಂಡೆ ನಾನು. ಆ ಥರ ಬ್ಲ್ಯಾಕ್ ಪೌಚ್ ಸಿಸ್ಟ್ ಅನ್ನೋದು ಆ ಥರ ಅದು ಬ ತಲೆ ಒಳಗೆ ನೀರಿನ ಗುಳ್ಳೆ ಟೈಪ್ ಆಗಿತ್ತಂತ ಬೇಬಿಗೆ. ಖುಷಿ ಯಾಕೆ? ಹಾಂ, ತಲೆ ಒಳಗೆ ಆ ಥರ ನೀರಿನ ಗುಳ್ಳೆ ಏನೋ ನೀರಿನ ಗುಳ್ಳೆ ಟೈಪ್ ಆಗಿರ್ಬೋದು, ಒಟ್ಟು ಅಷ್ಟು ಕರೆಕ್ಟಾಗಿ ಏನೂ ಗೊತ್ತಾಗಂಗಿಲ್ಲಲ್ಲ, ಒಟ್ಟು ಗುಳ್ಳೆ ಥರ ಐತಿ ಒಂದು ಅಂತಂದು ಕಂಡು ಬಂತು. ಆಮೇಲೆ ಡಾಕ್ಟ್ರ್ ಹೇಳಿದ್ರು ನಮ್ಗೆ, ಬೇರೆ ಡಾಕ್ಟ್ರ್ ಕಡೆ ಹೋಗ್ಬೇಕಾಗ್ತೈತಿ ನೀವು, ನಾವು ಯಾವ ಡಾಕ್ಟ್ರ್ ಸಜೆಸ್ಟ್ ಮಾಡ್ತೀವಿ ಆ ಡಾಕ್ಟ್ರ್ ಕಡೆ ಹೋಗ್ತೀರ ಅಂತ ಕೇಳಿದ್ರೆ, ನಾವು ಎಲ್ಲಿ ಹೋಗಾಕು ರೆಡಿ ಇದ್ದೀವಿ ಅವಾಗ. ಸರಿ ಹೋಗ್ತೀವಿ ನಾವು, ಬರ್ಕೊಡ್ರಿ ನೀವು, ಯಾವ ಹಾಸ್ಪಿಟಲ್ ಬೇಕಾದ್ರೂ ಹೋಗ್ತೀವಿ ನಾವು, ಎಷ್ಟು ಬೇಕಾದ ಖರ್ಚು ಬರಲಿ ಅಂತ ನಮ್ಮ ಹಸ್ಬೆಂಡನ್ನು ಹೇಳಿದರು. ಆಮೇಲೆ ನಮ್ಮ ಮಮ್ಮಿನೂ ಸರಿ ನಾವು ಹೋಗ್ತೀವಿ ಅಂತಲೇ ಹೇಳಿದ್ರು ಅವ್ರು. ಆಮೇಲೆ ಅವ್ರು ಹುಬ್ಳಿ ಒಳಗೆ ಒಬ್ರು ಡಾಕ್ಟ್ರ್ ಇದ್ರು, ಆ ರಿಪೋರ್ಟ್ ಒಂದು ಅವ್ರು ಬರ್ದು ಕೊಟ್ಟಿದ್ರಲ್ಲ ಅದ್ರೊಳಗೆ ಐತಿ ಆ ಡಾಕ್ಟ್ರ್ ನೇಮ್ ಬೇಕಿದ್ರೆ ಅವ್ರದ್ದು. ಅಲ್ಲಿ ಹೋದಿವಿ ನಾವು. ಹೋದ ನಂತರ ಅವ್ರಿಗೇನು ಅಷ್ಟು ಕನ್ಫರ್ಮ್ ಆಗಿ ಅಲ್ಲಿ ಹೋದ ತಕ್ಷಣ ಅಲ್ಲಿ ಹೋದಿವಿ ನಾವು. ಫುಲ್ ಖರೆ ಹೇಳ್ಬೇಕಂದ್ರೆ ಆ ಟೈಮ್ನಾಗ ಎಷ್ಟು ದುಃಖ ಆಗಿತ್ತು ಅಂತಂದ್ರೆ ಅದನ್ನು ತಡ್ಕೊಳ್ಳುವಷ್ಟು, ಅದನ್ನು ಡೈಜೆಷನ್ ಮಾಡ್ಕೊಳ್ಳುವಷ್ಟು ಶಕ್ತಿನೂ ಇರಲಿಲ್ಲ ನಮಗೆ. ಮೂರು ಜನ ಮಾತ್ರ ಹೋಗಿದ್ವಿ ನಾವು ಹಾಸ್ಪಿಟಲ್ಗೆ. ಹೋಗ್ಬೇಕಾರೆ ನಾನು ನಾನು ಅಳ್ಕೋತನೇ ಹೋದೆ, ನಮ್ಮ ಹಸ್ಬೆಂಡ್ನೂ ಅಳ್ಕೋತ ಅಳ್ಕೋತನೇ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು, ನಮ್ಮ ಅತ್ತೆನೂ ಒಂದು ಕಡೆ ಒಂದು ಕಡೆ ಧೈರ್ಯ ಹೇಳೋದು ಮತ್ತು ಇನ್ನೊಂದು ಕಡೆ ಅಳೋದು, ಅವ್ರೂ ಅದೇ ಥರ ಮಾಡ್ಕೋತನೇ ಹಾಸ್ಪಿಟಲ್ಗೆ ಅಲ್ಲಿ ಹೋದ್ವಿ ನಾವು.
ಆ ಮೂಮೆಂಟ್ ನೆನೆಸ್ಕೊಂಡ್ರೆ ಈಗೂ ಈಗೂ ಕಣ್ಣೊಳಗೆ ನೀರು ಬರ್ತಾವೆ ನನಗೆ. ಅಷ್ಟು ಕೆಟ್ಟ ಅಷ್ಟೆಲ್ಲ ಪ್ರೀತಿ ಇಟ್ಕೊಂಡು ಅಷ್ಟೆಲ್ಲ ಪಾಪು ಬೇಕು ಅಂತಂದು ಅಂದ್ಕೊಂಡ ಮ್ಯಾಗ ದೇವ್ರು ಆ ಥರ ಮಾಡ್ತಾನಲ್ಲ ಅಂತಂದು ಅವತ್ತು ಫುಲ್ ಬೇಜಾರಿಂದ ಅತ್ಕೋತನ ಹೋದೀವಿ ನಾವು. ಎಲ್ಲ ದೇವ್ರ ಕಡೆಯೂ ಕೇಳಿಕೊಂಡು ಏನೂ ಆಗ್ಬಾರ್ದು ಅಂತಂದು ಎಲ್ಲ ದೇವ್ರಿಗೇನು ಬೇಡ್ಕೊಂಡೀವಿ ನಾವು. ಅವತ್ತು ಹೇಳ್ಬೇಕಂತಂದ್ರೆ ಹೋದೀವಿ ನಾವು ಫೈನಲಿ. ಅದು ಒಂದು ಹೋಪ್ ಇತ್ತು ನಮ್ಗೆ, ಆ ಡಾಕ್ಟ್ರ್ ಕಡೆ ಹೋದ್ರೆ ಅಲ್ಲಿ ಏನೋ ಒಂದು ನಮ್ಗೆ ಫ ಪ್ರಾಬ್ಲಮಿಗೆ ಸೊಲ್ಯೂಷನ್ ಸಿಗ್ಬೋದು ಅಂತ ಅಂದ್ಕೊಂಡು ಹೋದೀವಿ ನಾವು. ಹೋದ ತಕ್ಷಣ ಅಲ್ಲಿನೂ ಸ್ವಲ್ಪ ಭಾಳ ಜನ ಇದ್ರು ಮತ್ತು ಅಲ್ಲಿ ನರ್ವ್ ಸ್ಪೆಷಲಿಸ್ಟ್ ಇದ್ರು ಅವ್ರು. ಇದ್ದಿದ್ದಕ್ಕಾಗಿ ನಾ ಮತ್ತು ಇದು ಬ್ರೈನ್ ಅಂದ ಕೂಡ್ಲೇ ಎಲ್ಲ ಒಳಗೆ ಇನ್ನರ್ದು ನಾವು ಇನ್ನರ್ ಪಾರ್ಟ್ ಒಳಗೆ ಏನಾಗಿರ್ತೈತಿ ಅನ್ನೋದ್ರ ಬಗ್ಗೆನ ಅವ್ರದ್ದೆಲ್ಲ ಫುಲ್ ಸ್ಪೆಷಲಿಸ್ಟ್ ಇದ್ರಲ್ಲ. ಹೀಗಾಗಿ ನಾವು ಅಲ್ಲಿ ಹೋಗಿ ತೋರಿಸ್ಕೊಂಡ ನಂತರ ಅಲ್ಲಿ ಏನು ಹೇಳಿದ್ರು ಅಂತಂದ್ರೆ, ಈಗ ಇನ್ನೂ ಏನು ಗೊತ್ತಾಗಂಗಿಲ್ಲ, ಅದು ಹುಟ್ಟಿದ ಮ್ಯಾಗನ ಗೊತ್ತಾಗೋದು, ಆ ಹುಟ್ಟಿದ ಮ್ಯಾಗ ಯಾವ ಥರ ಬೆಳಿತೈತಿ, ಯಾವ ಥರ ಏನಾಗೈತಿ ಅನ್ನೋದ್ರ ಬಗ್ಗೆ ಅವಾಗ ಗೊತ್ತಾಗ್ತೈತಿ, ಈಗ ಅಷ್ಟು ಜಾಸ್ತಿ ಕ್ಲಿಯರಾಗಿ ಏನೂ ಗೊತ್ತಾಗತ್ತಿಲ್ಲ ಅಂತಂದು ಅವರು ಡಾಕ್ಟ್ರ್ ಆ ಥರ ಹೇಳಿಬಿಟ್ರು ನಮ್ಗೆ. ಹೇಳಿದ ಮ್ಯಾಗ ಹೆಂಗೋ ಮತ್ತು ವಾಪಸ್ ಅವರು ಅವರು ಒಂದು ಲೆಟ್ರ್ ಏನೋ ನಮಗೆ ಬರ್ದು ಕೊಟ್ಟಿದ್ರು, ವಾಪಸ್ ನೀವು ಹೋಗ್ಬಿಟ್ಟು ಡಾಕ್ಟ್ರಿಗೆ ಕೊಡಿರಿ ನೀವು ಅಂತಂದು ಹೇಳಿದ್ರು ಅವ್ರು. ವಾಪಸ್ ನಾವು ಅಲ್ಲಿಂದ ಆ ಥರ ಅವರೆಲ್ಲ ಹೇಳಿದ ಮ್ಯಾಗ ವಾಪಸ್ ನಾವು ಹಾಸ್ಪಿಟಲ್ಗೆ ಬಂದೀವಿ. ಬಂದ ಮ್ಯಾಗ ಅಲ್ಲಿ ತವರಗೆರೆ ಹಾಸ್ಪಿಟಲ್ಕನ ಬಂದೀವಿ ನಾವು. ಬಂದು ಈ ಥರ ಎಲ್ಲ ಭೇಟಿಯಾಗಿ ಬಂದೀವಿ ಅಂತಂದೆಲ್ಲ ಹೇಳಿದ್ವಿ ನಾವು. ಅವರು ಈ ಥರ ಹೇಳಿದರು ಅಂತಂದು. ಆಮೇಲೆ ಅವರು ಇಲ್ಲ ಏನೂ ವರಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ ನೀವು, ಸದ್ಯಕ್ಕೆ ಅದು ಏನೂ ಆಗಂಗಿಲ್ಲ, ಸದ್ಯಕ್ಕೆ ಅದು next month five months complete ಆಗಕ್ಕೆ ಬಂದಿತ್ತಲ್ಲ, ಹಾಂ ಸೆವೆನ್ ಮಂತ್ಸ್ ಅದು ಆದಮೇಲೆ ಅದು ಬೆಳಿತೈತೆ ಏನು ಇಲ್ಲೋ ಅದನ್ನು ನಾವು ನೋಡೋಣ ರೀ. ಪ್ರತಿ ಸಲಾನು ಒಂದು ಫಿಫ್ಟೀನ್ ಡೇಸಿಗೆ ಒಂದು ಸಾರಿ ಸ್ಕ್ಯಾನಿಂಗ್ ಮಾಡಿ ನೋಡೋಣ ನಾವು, ಅದು ಬೆಳೆಯತೈತೋ ಏನು ಅಷ್ಟಕ್ಕೆ ಸ್ಟಾಪ್ ಐತೆ ನೋಡೋಣ, ಅದಾದಮೇಲೆ ನಾವು ಡಿಸೈಡ್ ಮಾಡೋಣ ಅಂತ ಹೇಳಿದ್ರು ಅವ್ರು. ಆಮೇಲೆ ಒಂದು ಹದಿನೈದು ದಿನ ಬೆಳಿಬಾರ್ದಪ್ಪ, ಅದಷ್ಟೇ ಇರಲಿ, ಅದು ಇನ್ನೂ ಕಡಿಮೆ ಆಕೋತ ಬರಲಿ ಅಂದ್ಕೊಂಡು ಎಲ್ಲ ದೇವ್ರಿಗೂ ಬೇಡ್ಕೋತಿದ್ದೀವಿ ನಾವು. ಬಟ್ ಅದು ನನ್ನ ತಲೆ ಒಳಗಿತ್ತು ಜಾಸ್ತಿ ಎಲ್ಲ, ನಮ್ಮ ಹಸ್ಬೆಂಡ್ನು ಹಂಗೆ ಅನ್ಕೋತಿದ್ರು, ನಮ್ಮ ಅತ್ತೆನೂ ಯಾವ ಸಿಕ್ಕ ಸಿಕ್ಕ ದೇವ್ರಿಗೆಲ್ಲ ಹರಕೆ ಹೊತ್ತಿದ್ರು. ನಾನು ಇನ್ನೂ ಆದ್ರೂ ನಮ್ಮ ಹರಕೆ ಇನ್ನೂ ತೀರಿಲ್ಲ ಅವ. ಆಮೇಲೆ ಹಂಗೆ ಬೇಡ್ಕೋತಿದ್ವಿ ನಾವು. ಹದಿನೈದು ದಿನ ಆಯ್ತು. ಹದಿನೈದು ದಿನ ಆದಮೇಲೆ ಮತ್ತೆ ಒಂದು ಸಾರಿ ಸ್ಕ್ಯಾನಿಂಗಿಗೆ ಹೋದ್ವಿ ನಾವು. ಹೋದ್ಮೇಲೆ ಅದು ಬೆಳೆದಿರಲೇ ಇಲ್ಲ, ಅಷ್ಟೇ ಇತ್ತು. ಅದಕ್ಕಿಂತ ಮುಂಚೆ ಕಿ ಸಿಕ್ಕ ಸಿಕ್ಕವ್ರಿಗೆಲ್ಲ ರಿಪೋರ್ಟ್ ಬಿಟ್ಟು ಎಲ್ಲರಿಗೂ ತೋರಿಸಿದ್ದೆ ನಾನು, ಏನಾಗೈತಿ ಹೇಳ್ರಿ ನನಗೆ, ಯಾವ್ದಾರ ಡಾಕ್ಟ್ರ್ ಇದ್ರೆ ಕೇಳಿ ಹೇಳ್ರಿ ಹೇಳ್ರಿ ಅಂತಂದು ಎಲ್ಲರಿಗೂ ಬಿಟ್ಟಿದ್ದೆ ನಾನು. ಬಟ್ ಎಲ್ಲರೂ ಏನಾಗಂಗಿಲ್ಲ, ಕೆಲವೊಂದು ಮಕ್ಕಳಿಗೆ ಇರ್ತೈತಿ ಆ ಥರ ಎಲ್ಲ ಪ್ರಾಬ್ಲಮ್ಸ್, ಬಟ್ ನೀವು ಡೀಪಾಗಿ ಸ್ಕ್ಯಾನಿಂಗ್ ಮಾಡಿಸಿರಲ್ಲ, ಹೀಗಾಗಿ ನಿಮಗೆ ಕಂಡು ಬಂದೈತಿ. ಬೇರೆದವ್ರದ್ದೆಲ್ಲ ಆ ಥರ ಸ್ಕ್ಯಾನಿಂಗ್ ಮಾಡಿಸಿರಂಗಿಲ್ಲ, ಒಬ್ಬೊಬ್ರು ಗೌರ್ಮೆಂಟ್ ಹಾಸ್ಪಿಟಲ್ ಒಳಗೆ ಅಷ್ಟೆಲ್ಲ ಫೆಸಿಲಿಟಿ ಇರಂಗಿಲ್ಲ, ಅವಾಗ ಅವರಿಗೆಲ್ಲ ಗೊತ್ತಾಗ್ತಿರಂಗಿಲ್ಲ, ಬೇಬೀಸ್ ಹುಟ್ಟುತ್ತಾವ ಚಲೋ ಹುಟ್ಟುತ್ತಾವ ಅಂತಂದು ಹೀಗೆಲ್ಲ ನಮಗೆ ಹೋಪ್ ಕೊಟ್ರು ಒಂದಿಷ್ಟು ಜನ. ಹೀಗಾಗಿ ಸರಿ ಬಿಡು ಅಂತ ಅಂದ್ಕೊಂಡು ನೆಕ್ಸ್ಟ್ ಡೇ ನೆಕ್ಸ್ಟ್ ಟೈಮ್ ನಾವು ಫಿಫ್ಟೀನ್ ಡೇಸ್ ಬಿಟ್ಟು ಹೋದಿವಲ್ಲ, ಆವಾಗ ಹೋಗಿ ನೋಡಿದ್ರೆ ಅಷ್ಟು ಕಷ್ಟ ಇತ್ತದ, ಬೆಳೆದಿರ್ಲೇನೇ ಇಲ್ಲ. ಆಮೇಲೆ ಇನ್ನೂ ಒಂದು ಫಿಫ್ಟೀನ್ ಡೇಸ್ ಬಿಟ್ಟು ಮತ್ತೆ ಒಂದು ಸ್ಕ್ಯಾನಿಂಗ್ ಅದು ಮಾಡೋಣ್ರಿ, ಆವಾಗ ನೋಡೋಣ್ರಿ, ನೀವು ಜಾಸ್ತಿ ಏನು ತಲೆ ಕೆಡ್ಸ್ಕೊಕ್ ಹೋಗ್ಬೇಡ್ರಿ, ಅದು ಬೆಳೆದಿಲ್ಲ ಅಷ್ಟೈತಿ, ಮೋಸ್ಟ್ಲಿ ಅದು ಕರಗ್ಕೋತನ ಹೋಗ್ಬೋದು ಅಂತ ಅನಿಸ್ತೈತಿ ಅಂತಂದು ಡಾಕ್ಟ್ರ್ ಹೇಳಿದ್ರು. ಒಳಗೆ ಡಾಕ್ಟ್ರ್ ಕಡೆ ಹೋಗ್ಬೇಕಾದ್ರೆ ಫುಲ್ ಕಣ್ಣಾಗ ನೀರು ಬರತ್ತಾವ. ಫುಲ್ ಹೋದ ಕೂಡ್ಲೇನ ನಾನು ಅಳಾಕ ಸ್ಟಾರ್ಟ್ ಮಾಡಿದೆ ನಾನು. ನಮ್ಮ ಹಸ್ಬೆಂಡ್ ನನ್ನ ಒಬ್ಬಾಕಿನ ಕಳ್ಸಿದ್ರು. ಅವಾಗ ಯಾಕೆ ಡಾಕ್ಟ್ರು ಅಂತೂ ಫುಲ್ ಅದು ತಸ್ನಿ ಮ್ಯಾಮ್ ಅಂತಂದು ಅವ್ರ ಸಿಗ್ನೇಚರ್ ಐತೆ ನೋಡ್ಬೋದು. ಅವ್ರಂತೂ ಫುಲ್ ನನಗೆ ಇಲ್ಲ ಯಾಕೆ ಅಳ್ತಿ ನೀನು, ಇಷ್ಟೇ ಯಾಕೆ ಅದು ಮನ್ಸಿಗೆ ಹಚ್ಕೋತಿ, ಏನಾಗಂಗಿಲ್ಲ, ನಾ ಭರವಸೆ ಕೊಡಾತೀನಿ ನಿನಗೆ ಅಂತಂದು. ಅವ್ರಿಗೆ ಅಷ್ಟು ಜಾಸ್ತಿ ಕನ್ನಡ ಬರಂಗಿಲ್ಲ, ಅವ್ರು ಮುಸ್ಲಿಮ್, ಹೀಗಾಗಿ ಹಿಂದಿ ಒಳಗೆ ನಂಗೆ ಅಷ್ಟು ಸಮಾಧಾನ ಮಾಡಿದರು. ಆದ್ರೂ ಸಮಾಧಾನ ಆಗತ್ತಿರಲಿಲ್ಲ. ನನಗೆ ನೀವೇನು ಹೇಳ್ತಿರಲ್ಲ ಅದನ್ನು ನನಗೆ ಕೇಳುವಷ್ಟು, ಕೇಳಿದ ಮ್ಯಾಗ ನನಗೆ ಕೇಳಿ ತಡ್ಕೊಳ್ಳುವಷ್ಟು ಶಕ್ತಿ ಇಲ್ಲ. ನಮ್ಮ ಹಸ್ಬೆಂಡ್ ಕರ್ಕೊಂಬರ್ತೀನಿ ನಾನು, ಅವ್ರ ಮುಂದೆನೇ ಹೇಳ್ರಿ ನೀವು ಏನು ಹೇಳೋದನು ಅಂತಂದು ಹೇಳಿ ನಾವು ಅಲ್ಲಿಂದ ಬಿಟ್ಟು ಎದ್ದು ಹೋಗ್ಬಿಟ್ಟೆ ನಾನು. ನಮ್ಮ ಹಸ್ಬೆಂಡನ್ನ ಕರ್ಕೊಂಬರ್ತೀನಿ ಅವ್ರಿಗೆ ಹೇಳ್ರಿ ಅಂತಂದು. ಆಮೇಲೆ ಹೋಗಿ ಸರಿ ಕರ್ಕೊಂಬ ಅಂತ ಹೇಳಿದ್ರೆ. ಆಮೇಲೆ ನಮ್ಮ ಹಸ್ಬೆಂಡ್ ಬಂದ್ಮ್ಯಾಗ ಇಲ್ಲ ನಾ ಆಕಿಗೆ ಏನು ಇನ್ನೂ ಮಾತಾಡೇನೇ ಇಲ್ಲ, ಆಕಿ ಅವಾಗ ಅಳಕ್ಕೆ ಸ್ಟಾರ್ಟ್ ಮಾಡಿದಾಳೆ. ಬಟ್ ಏನೂ ಆಗಿಲ್ಲ, ಅದೇನು ಬೆಳೆದಿಲ್ಲ ನಿಮ್ಗೆ, ಬೇಬಿ ಚಲೋನ ಬೆಳಿತೈತಿ. ಬಟ್ ಹುಟ್ಟಿದ ಮೇಲೆ ಮೋಸ್ಟ್ಲಿ ಒಂದು ಸ್ವಲ್ಪ ಏನಾದರೂ ಬೇಬಿ ವೀಕ್ ಆಗ್ಬೋದು, ಇಲ್ಲ ಅಂತಂದ್ರೆ ಬ ಅಳಾಕದು ಸ್ಟಾರ್ಟ್ ಮಾಡಿದ್ರೆ ಉಸಿರುಗಟ್ಟು ಚಾನ್ಸಸ್ ಅದು ಇರ್ತೈತಿ, ಸ್ವಲ್ಪ ಹುಷಾರಾಗಿರ್ಬೇಕು ನೀವು ಅಂತಂದು ಇಷ್ಟು ಮಾತ್ರ ಹೇಳಿದ್ರು. ಹೇಳಿದಾದ್ಮೇಲೆ ಹಾಗೂ ಹಿಂಗೂ ಇದ್ದ ತಲೆ ಒಳಗನೆ ಇಟ್ಕೊಂಡು ಹಾಗೂ ಹಿಂಗೂ ಏಯ್ಟ್ ಮಂತ್ಸ್ ನೈನ್ ಮಂತ್ಸ್ ಪೂರ್ತಿ ಕಂಪ್ಲೀಟ್ ಆಯಿತು. ಬಟ್ ನಮ್ಮ ಮನೆಯೊಳಗೆ ಮಾತ್ರ ಸಿಕ್ಕಾಪಟ್ಟೆ ಕೇರ್ ಮಾಡಿದ್ರು ನನಗೆ, ಎಲ್ಲಿ ಹೋಗಕ್ಕೆ ಬಿಡಲಿಲ್ಲ, ಒಂದು ಚೂರೂ ನನ್ನ ಕೆಲಸ ಮಾಡಕ್ಕೆ ಬಿಡಲಿಲ್ಲ. ನಮ್ಮ ಅತ್ತೆನ ಈಗಾದ್ರೂ ಬಟ್ಟೆ ಎಲ್ಲ ವಾಶ್ ಮಾಡೋದು ಅವರ ಜಾಸ್ತಿ ಮಾಡ್ತಿರ್ತಾರೆ. ಪೂರ್ತಿ ಡೆಲಿವರಿ ಆಗೋ ತನಕನೂ ಏನು ಕೆಲಸನೂ ಹಚ್ಚಲಿಲ್ಲ ಅವರ. ಮತ್ತು ಡೈಲಿ ವಾಕ್ ಮಾಡೋದಾಗಲಿ ಮತ್ತು ಎಕ್ಸಸೈಸ್ ಮಾಡೋದಾಗಲಿ ಎಲ್ಲನೂ ಮಾಡ್ತಿದ್ದೆ ನಾನು. ನನಗೋಸ್ಕರ ಸಿಕ್ಕಾಪಟ್ಟೆ ಇದನ್ನು ಮಾಡ್ಕೊಂಡಾರ ಅವರು, ತ್ರಾಸು ಮಾಡ್ಕೊಂಡಾರ ಅಂತಲೇ ಹೇಳ್ಬೋದು. ನಾನು ಫುಲ್ ಎಫರ್ಟ್ ಹಾಕಿ ಏನೋ ಒಂದು ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಆಮೇಲೆ ಫೈನಲಿ ಖುಷಿ ಹುಟ್ಟಿದ್ಲ. ಖುಷಿ ಹುಟ್ಟಬೇಕಾದ್ರೂ ಒಂದು ಎಂಟು ಏನು ಸ್ವಲ್ಪ ಸಣ್ಣದು ಪೇನ್ ಆಗತ್ತಿತ್ತು ಅಂದ್ರೂ ನಮ್ಮ ಅತ್ತೆ ಹಾಸ್ಪಿಟಲ್ಗೆ ಹೋಗೋಣ ಹಾಸ್ಪಿಟಲ್ಗೆ ಹೋಗೋಣ, ನಮ್ಮ ಹಸ್ಬೆಂಡು ಹಾಸ್ಪಿಟಲ್ಗೆ ಹೋಗ್ಬಿಡೋಣ, ನಮ್ಮ ಮನೆಯೊಳಗೆಲ್ಲ ನಮ್ಗೆ ಧೈರ್ಯ ಬರೋಂಗಿಲ್ಲ, ಹೋಗೋಣ ಹೋಗೋಣ ಅಂತ ಕರ್ಕೊಂಡು ಹೋಗ್ತಿದ್ರು. ಮತ್ತು ಇನ್ನೇನು ನೈನ್ ಮಂತ್ಸ್ ಮುಗಿದು ಒಂದು ವೀಕನು, ನೈನ್ ಮಂತ್ಸ್ ಮುಗಿದು ಒಂದು ವೀಕ್ನೂ ಆಗಿರಲಿಲ್ಲ, ಒಂದು ಎರಡು ದ ಎರಡು ದಿನ ಏನೋ ಆಗಿತ್ತು ನನಗೆ. ಆಗಿದಾಗ ಹಾಸ್ಪಿಟಲ್ಗೆ ಹೋಗಿದ್ವಿ ನಾವು. ನಾನು ಹಿಂಗೆ ಪೇನ್ ಸ್ಟಾರ್ಟ್, ನಂಗೆ ಪೇನ್ ಹೆಂಗೆ ಬರ್ತಾವು, ಯಾವ ಥರ ಏನೂ ಗೊತ್ತಿರಲಿಲ್ಲ. ಇಲ್ಲಿ ನೋಸಾತೈತಿ, ಹೊಟ್ಟೆ ನೋಸಾತೈತಿ ಅಂತ ಹೇಳಿಬಿಟ್ಟಿದ್ದೆ ನಾನು. ಆವಾಗ ನಮ್ಮ ಅತ್ತೆ ಅದು ಎಲ್ಲ ಕರ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಹಾಕಿದ್ರೆ, ಏಯ್ಟ್ ಡೇಸ್ ಹಾಸ್ಪಿಟಲ್ಗೆ ಹಾಕಿದ್ರೆ, ಬಟ್ ಡೆಲಿವರಿನೇ ಆಗಲಿಲ್ಲ ನನಗೆ. ತವರಗೆರೆ ಹಾಸ್ಪಿಟಲ್ ಒಳಗೆ ಎಂಟು ದಿನ ಇದ್ರೂ ಡೆಲಿವರಿ ಆಗಲಿಲ್ಲ. ಆಮೇಲೆ ಮತ್ತೆ ವಾಪಸ್ ಮನೆಗೆ ಬಂದ್ವಿ. ಬಂದುಬಿಟ್ಟು ಹೊಳ್ಳಿ ಒಂದು ವೀಕ್ ಆದಮೇಲೆ ಡೆಲಿವರಿ ಆದ್ರೆ ಆಯ್ತಾ, ಇಲ್ಲ ಅಂತಂದ್ರೆ ಸಿ ಸಿ ಸೆಕ್ಷನ್ ಮಾಡಿ ಪಾಪುನ ತೆಗಿಬೇಕಾಗ್ತೈತಿ ಅಂತಂದ್ರೆ ಡಾಕ್ಟರ್ ಹೇಳಿದ್ರು ನಮ್ಗೆ. ಮತ್ತು ನೀರು ಕಡಿಮೆ ಆಗತ್ತಿತ್ತು ನನಗೆ, ಹೀಗಾಗಿ ಓಕೆ ಅಂತ ಹೇಳಿಬಿಟ್ಟು ಅವ್ರು ಮಂಡೇ ಏನೋ ಬಾ ಅಂತ ಹೇಳಿದ್ರು ನಮಗೆ. ನಾವು ಒನ್ ವೀಕ್ ಬಿಟ್ಟು ಬಾ ಅಂತ ಹೇಳಿದ್ರು. ಹೇಳಿ ಆಮೇಲೆ ಒಂದು ಸಾರಿ ಅಷ್ಟು ಅಷ್ಟರೊಳಗೆ ಒಂದು ಸಾರಿ ಚೆಕಪ್ಪಿಗೆ ಬಂದು ಹೋಗ್ರಿ ಅಂತ ಹೇಳಿದ್ರು. ಒಂದು ಮೂರು ದಿನ ಬಿಟ್ಟು ಆಮೇಲೆ ನಾವು ಚೆಕಪ್ಪಿಗೆ ಹೋಗಿ ವಾಪಸ್ ಬರಾತಿದ್ವಿ. ಬರಬೇಕಾದ್ರೆ ನನ್ಗೆ ವಾಟ್ರ್ ಲೀಕಾಗಿ ಸ್ವಲ್ಪ ಏನೋ ಪ್ರಾಬ್ಲಮ್ ಅನ್ಸಾಕತ್ತ. ಅವಾಗ ನಂಗೆ ರಿಯಲ್ ಪೇನ್ ಏನು ಅನ್ನೋದು ಗೊತ್ತಾತು ನನಗೆ. ಹೊಟ್ಟೆನೂ ನೋಸೋದು, ಆಮೇಲೆ ಬೆನ್ನೆಲ್ಲ ನೋಸೋದು, ಆಮೇಲೆ ಸ್ವಲ್ಪ ಯೂರಿನ್ ಪಾದ ಯೂರಿನ್ ಅಂತಂದ್ರೆ ವಾಟ್ರ್ ಲೀಕ್ ಆಗೋದು ಎಲ್ಲ ಆಗಾಕತ್ತ. ಆಮೇಲೆ ನಾನು ಮಂಡೇ ಬಾ ಅಂತ ಹೇಳಿದ್ರು ಅವ್ರು ಡಾಕ್ಟ್ರು. ಮಂಡೇ ಹೋಗೋದು ಬ್ಯಾ ಸ್ಯಾಟರ್ಡೆ ಕಳ್ಸಿದ್ರು ನಮ್ಮನ್ನ ಮನೆಗೆ. ಅವತ್ತು ಚೆಕಪ್ಪಿಗೆ ಹೋಗಿದ್ವಿ. ಅವತ್ತು ಬರ್ಬೇಕಾದ್ರೆ ನಂಗೆ ಹಂಗೆ ಆತಲ್ಲ.
ಮಂಡೇ ಹೋಗೋನು, ಟ್ಯೂಸ್ಡೇ ಹೋಗೋನು ಹೀಗೆಲ್ಲ ಅನ್ನತ್ತಿದ್ವಿ ನಾವು ಕೂತ್ಕೊಂಡು. ಮಂಡೇನೂ ಹೋಗೋದು ಬೇಡ, ಟ್ಯೂಸ್ಡೇ ಟ್ಯೂಸ್ಡೇನೂ ಹೋಗೋದು ಬೇಡ, ನನಗೆ ಈಗ ಹೋಗೇ ಬಿಡೋನು ಹಾಸ್ಪಿಟಲ್ಗೆ ಅಂತ ಅನ್ನತ್ತಿದ್ದೆ ನಾನು. ಬಟ್ ಅವತ್ತು ಶುಕ್ರವಾರ ಅಲ್ಲ, ಅವತ್ತು ಗುರುವಾರ ಇತ್ತು, ಸಾರಿ ಗುರುವಾರ ಇತ್ತು. ಅವ್ರು ಮತ್ತೆ ನೆಕ್ಸ್ಟ್ ಮಂಡೇ ಹೇಳಿದ್ರು ನಮಗೆ ಬರಾಕಂತಂದು. ಮಂಡೇ ಮಂಡೇ ಬೇಡ ಈಗ ಹೋಗೋಣ ಅಂತಂದೆ ನಾನು. ಅಂದ ಕೂಡಲೇ ಯಾಕೆ ನಿಂಗೇನು ಹುಚ್ಚಿಡ್ದೈತೇನ, ಈ ಬರೀ ಹಾಸ್ಪಿಟಲ್ ಅಂತೀಯಲ್ಲ ಅಂತಂದು ನಮ್ಮ ಹಸ್ಬೆಂಡು ನಮ್ಮ ಅತ್ತೆ ಕಾಡ್ಸಿದ್ರು ನನ್ಗೆ ಅವತ್ತು. ಕಾಡ್ಸಿದ ಕೂಡಲೇ ಇಲ್ಲ ನಂಗೆ ಹಿಂಗಾಗತ್ತೈತಿ ಹೋಗುಣ ಬರ್ರಿ ಅಂತಂದೆ. ನಾವು ಒಂದು ಇನ್ನೂ ನಮ್ಮ ಅತ್ತೆ ನನಗೆ ಏಯ್ಟ್ ಏಯ್ಟ್ ಮಂತ್ಸ್ ಮುಗಿದು ನೈನ್ ಮಂತ್ಸ್ ಸ್ಟಾರ್ಟ್ ಆತ. ಆವಾಗನೇ ಎಲ್ಲ ಬಟ್ಟೆ ಎಲ್ಲನೂ ಒಗೆದು ಎಲ್ಲ ವಾಶ್ ಮಾಡಿ ಕರೆಕ್ಟಾಗಿನ ಎಲ್ಲ ರೆಡಿ ಮಾಡಿ ಬ್ಯಾಗೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ಈಕಿ ಯಾವ ಟೈಮ್ನಾಗ ಏನಾಕೈತಿ ಅಂತ ಹೇಳಕ್ಕೆ ಬರೋಂಗಿಲ್ಲ, ಕರ್ಕೊಂಡು ಹೋದ್ರೆ ಆಯ್ತು ಅಂದ್ಕೊಂಡು ಅಷ್ಟು ನಮ್ಮ ಮಮ್ಮಿನೂ ಕೇರ್ ಮಾಡ್ತಿದ್ರಲ್ಲ ಗೊತ್ತಿಲ್ಲ, ಅಷ್ಟೆಲ್ಲ ಕೇರ್ ತೊಗೊಂಡು ನನ್ನ ಬಗ್ಗೆ ಅಷ್ಟೆಲ್ಲ ಮಾಡಿಟ್ಟಿದ್ರು ಅವ್ರು. ಇದ್ದಕ್ಕಿದ್ದಂಗೆ ಅವತ್ತು ಹಂಗೆ ಆಗುತ್ತಲೇನ ನಾವು ಹಾಸ್ಪಿಟಲ್ಗೆ ಹೋದ್ವಿ. ನನಗೇನು ಅನಿಸ್ತು ಹೋಗ್ಬೇಕಾದ್ರೆ ಮಮ್ಮಿ ನನಗೆ ಆ ಹಾಸ್ಪಿಟಲ್ಗೆ ಹೋಗೋದು ಬೇಡ, ಆ ಹಾಸ್ಪಿಟಲ್ಗೆ ಹೋದ್ರೆ ನನಗೆ ಎಂಟು ದಿನ ಇದು ಬಂದಿದ್ನಲ್ಲ ಅಸಹ್ಯ ಆಕೈತಿ, ಮತ್ತು ಅವ್ರು ನನಗೆ ಸಿ ಸೆಕ್ಷನ್ ಮಾಡಿದ್ದಾರೆ ಬೇಡ, ನಂಗೆ ಬೇರೆ ಹಾಸ್ಪಿಟಲ್ ಕರ್ಕೊಂಡು ಹೋಗಂತಂದು ಗಾಡಿ ಒಳಗೆಲ್ಲ ಡಿಸೈಡ್ ಮಾಡ್ಕೊಂಡ್ವಿ ನಾವು. ಇದ್ದಕ್ಕಿದ್ದಂಗೆ ಡಿಸೈಡ್ ಮಾಡ್ಕೊಂಡು ಆಮೇಲೆ ನಮ್ಮ ಅತ್ತೆ ನಂಗೆ ಬೇರೆದವ್ರಿಗೆಲ್ಲ ಹಾ ಕಾಲೇಜ್ ಇದು ಕಾಲ್ ಮಾಡಿ ಮಾಡಿ ಕೇಳಾಕತ್ತಿದ್ರು ನಮ್ಮ ಮಮ್ಮಿ, ಎಲ್ಲಿ ಡಾಗ್ ಹಾಸ್ಪಿಟಲ್ ಯಾವಾರ ನಿಮ್ಮ ಕಡೆ ಇದ್ರೆ ಹೇಳ್ರಿ, ಆಕಿ ಹಿಂಗೆ ಅನ್ನತ್ತಾಳ ಬೇರೆ ಹಾಸ್ಪಿಟಲ್ ತೋರ್ಸನ್ನತ್ತಾಳ ಅಂತಂದು ಹೇಳಿದ್ರು ನಮ್ಮ ಮನೆಯೊಳಗೆ. ಆಮೇಲೆ ನಮ್ಮ ಅತ್ತೆ ರಿಲೇಟಿವ್ಸ್ ಒಬ್ರು ಇದು ಬೈಲಹೊಂಗಲ ಒಳಗೆ ಡಾಕ್ಟ್ರ್ ಚಲೋ ಅದಾರ, ಅಲ್ಲಿ ನಡೀತೈತಿ, ಅಲ್ಲೇ ಕರ್ಕೊಂಡು ಹೋಗೋನು, ಈ ಕಡೆ ಬಂದುಬಿಡ್ರಿ ನೀವು ಅಂತಂದು ಹೇಳಿದ್ರು. ಆಮೇಲೆ ಅಲ್ಲಿ ಹೋದ್ವಿ ನಾವು. ಹೋದ್ಮೇಲೆ ರಾತ್ರಿನ ಆಗಿತ್ತು. ನಾವು ಹೋಗಿ ಹಾಸ್ಪಿಟಲ್ಗೆ ಹೋಗಿ ಚೆಕಪ್ ಎಲ್ಲ ಮುಗಿಸ್ಕೊಂಬರುವಷ್ಟೊತ್ತಿಗೆ ಸಾಯಂಕಾಲ ಆಗಿತ್ತು. ಸಾಯಂಕಾಲ ಅಂದ್ರೆ ಸಿಕ್ಸ್ ಓ ಕ್ಲಾಕ್ ಅದು ಆಗಿತ್ತು. ಸಿಕ್ಸ್ ಓ ಕ್ಲಾಕಿಗೆ ನಂಗೆ ಪೇನ್ ಸ್ಟಾರ್ಟ್ ಆದಮೇಲೆ ಅಲ್ಲಿ ಹೋಗ್ಬೇಕಾದ್ರೆ ಏಯ್ಟ್ ಓ ಕ್ಲಾಕ್ ಆತು. ಏಯ್ಟ್ ಓ ಕ್ಲಾಕ್ ಆದಮೇಲೆನೂ ಅವರೂ ಈಕಿ ಅಷ್ಟೇ ತಡ್ಕೊಳ್ಳೋ ಶಕ್ತಿ ಈಕಿಗೆ ಭಾಳ ಅದು ತಡ್ಕೊಂಡಿದ್ದೆ ನಾನು. ಅಲ್ಲಿ ಹೋಗುವ ಅಷ್ಟೊತ್ತು ಅಷ್ಟೊತ್ತು ತನಕ ತಡ್ಕೊಂಡಿದ್ದೆ. ಬಟ್ ನನಗೆ ಯಾಕೋ ಏನೋ ನಂಗೆ ಸಿ ಸೆಕ್ಷನ ಮಾಡಿಬಿಡ್ರಿ ಅಂತಂದು ಅಲ್ಲಿ ಹೇಳಿದ್ದೆ ನಾನು. ನಮ್ಮ ಹಸ್ಬೆಂಡನು ಆಕಿಗೆ ಭಾಳ ತ್ರಾಸು ಆಗ್ತೈತಿ, ಸಿ ಸೆಕ್ಷನ ಮಾಡಿಬಿಡ್ರಿ, ಆಕಿಗೆ ಅಷ್ಟು ತಡ್ಕೊಳ್ಳೋ ಶಕ್ತಿ ಇಲ್ಲ, ಸುಮ್ಮನೆ ನನಗೆ ನೋಡೋಕ್ಕಾಗತ್ತಿಲ್ಲ ಅಂತಂದು ನಮ್ಮ ಹಸ್ಬೆಂಡ ಡಾಕ್ಟ್ರಿಗೆಲ್ಲ ಬರ್ದು ಕೊಟ್ಬಿಟ್ಟಿದ್ರು. ಇನ್ನೇನು ಸಿ ಸೆಕ್ಷನ್ ಮಾಡಬೇಕು ಅನ್ನೋ ಅಷ್ಟೊತ್ತಿಗೆ ನಾರ್ಮಲ್ ಡಿಲೆವರಿನ ಆತು. ನನಗೆ ಅದೊಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ನಮ್ಮ ಅತ್ತೆ ಅನ್ನೋದು ಎಲ್ಲ ಒಳಗೆ ಇದ್ದರು, ನಮ್ಮ ಹಸ್ಬೆಂಡ್ ಅಷ್ಟು ಒಳಗೆ ಬಂದಿರಲಿಲ್ಲ. ಆಮೇಲೆ ಸಿ ಸೆಕ್ಷನ್ ಮಾಡಕ್ಕಂದು ಒಂದು ಕಡೆ ರೆಡಿ ಮಾಡಿದ್ರು. ರೆಡಿ ಮಾ ಅದು ರೆಡಿ ಮಾಡಿ ಇಟ್ಟಿದ್ರು ಎಲ್ಲನೂ. ಅದು ನೋಡಿನ ಹೆದರಿಕೆ ಬರಾತಿತ್ತು ನನಗೆ. ಹೆಂಗೋ ಹೆಂಗೋ ಅದ್ರ ನೋಡಿ ಹೆದರಿ ಹೆದರಿದ್ನೋ ಏನೋ ಗೊತ್ತಿಲ್ಲ ನಂಗೆ. ನಾರ್ಮಲ್ ಡೆಲಿವರಿ ಆಯ್ತು. ಖುಷಿ ಅಂತೂ ಫುಲ್ ಕ್ಯೂಟ್ ಕ್ಯೂಟಾಗಿದ್ಲು. ಅದನ್ನೆಲ್ಲ ನೋವು ಮರೆತು ಒಂದು ಕ್ಷಣ ಆಕಿ ಏನಾಗೈತಿ ತಲೆ ಒಳಗೆ ಅನ್ನೋದನ್ನು ನೋಡಾತಿದ್ದೆ ನಾನು. ಬಟ್ ಏನೂ ಆಗಿರಲಿಲ್ಲ, ಎಲ್ಲ ಎಲ್ಲ ಚಲೋನ ಇದ್ಲು ಮತ್ತು ಫುಲ್ ಆ್ಯಕ್ಟಿವ್ ಆಗಿದ್ಲು. ನನಗಂತೂ ಫುಲ್ ಖುಷಿ ಆಯ್ತು. ಇಷ್ಟು ನೋಡಿರಿ ನನ್ನ ಡೆಲಿವರಿ ಸ್ಟೋರಿ ಮತ್ತು ಖುಷಿ ಹುಟ್ಟಿದ ಸ್ಟೋರಿ ಇಷ್ಟ ಐತಿ. ಬಟ್ ಇನ್ನು ಎಲ್ಲರೂ ಯಾ ಯಾವುದೋ ಒಬ್ಬರು ಡಾಕ್ಟ್ರಿಗೆ ತೋರಿಸಿದ ಕೂಡಲೇ ನಾವು ಒಬ್ಬರ ಡಿಸಿಷನ್ ಮ್ಯಾಗ ನಿಂದಿರಬಾರ್ದು ಅನ್ನೋದು ತಿಳ್ಕೊಂಡೀವಿ ನಾವು. ಪ ಬೇರೆ ಡಾಕ್ಟ್ರನ್ನ ಕೇಳಬೇಕು ಮತ್ತು ಬೇರೆದವ್ರು ಯಾರಾರ ಇನ್ನೊಬ್ಬರು ಏನಾರು ಸಜೆಷನ್ ಕೊಟ್ರೆ ಅದನ್ನು ಫಾಲೋ ಮಾಡಿ ನೋಡಬೇಕು ಅಂತಂದು. ಅವತ್ತು ಪೇಷನ್ಸಿಂದ ಕಾದಿರಲಿಲ್ಲ ಅಂತಂದಿದ್ರೆ ಅವತ್ತು ಆ ಡಾಕ್ಟ್ರ್ ಹೇಳಿದಂಗೆ ನಾವು ಅವತ್ತು ತೆಗಿಸ್ಬಿಡ್ತಿದ್ವಿ. ಇವತ್ತು ಇಷ್ಟು ಚೆನ್ನಾಗಿರೋ ಬೇಬಿ ನಮ್ಗೆ ಸಿಗ್ತಿರಲಿಲ್ಲ ಅಂತಲೇ ಹೇಳ್ಬೋದು ನಾನು.
ಈಗ ಖುಷಿ ನೋಡಕತ್ರ ಒಂದೊಂದು ಟೈಮ್ ಅವಾಗ ಏನಾರು ದುಡುಕಿದ್ರೆ ಏನಾಕಿತ್ತೋ ಏನೋ, ಈಗ ನೋಡಿದ್ರೆ ಎಷ್ಟೇ ಆ್ಯಕ್ಟಿವ್ ಅದಾಳ. ಮತ್ತು ಇನ್ನೂ ಒಂದು ವರ್ಷದ ಮೇಲೆ ಒಂದು ಫೋರ್ ಮಂತ್ಸ್ ಐತಿ ಅಷ್ಟೇ ಆಕೆಗೆ. ಬಟ್ ಎಷ್ಟೆಲ್ಲ ಆಕೆ ತಿಳ್ಕೊದಾಳೆ, ಎಷ್ಟೆಲ್ಲ ನಾಲೆಜ್ ಐತಿ, ಸುಳ್ಳ ತಲೆ ಇದಾಗ್ತೈತಿ ಅದಾಗ್ತೈತಿ ಅಂತೆಲ್ಲ ಇದನ್ನು ಮಾಡಿ ನಾವು ಅವಾಗೆಲ್ಲ ನಾವು ಅಷ್ಟು ದುಡುಕಿದ್ರೆ ಈಗ ಹೀಗೆಲ್ಲ ಇರ್ತಿತ್ತು ಏನೋ ಇಲ್ಲೋ ಗೊತ್ತಿಲ್ಲ ನನಗೆ. ಬಟ್ ನಾ ನಾವು ತಡ್ಕೊಂಡಿದ್ದಕ್ಕೂ ಮತ್ತು ಬೇರೆದವ್ರ ಡಾಕ್ಟ್ರ್ ಕಡೆ ಹೋಗಿದ್ದಕ್ಕೂ ಚಲೋ ಆಯ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಏ ಖುಷಿ ಯಾಕೆ ಫ್ರೆಂಡ್ಸ್ ನೋಡಿರಿ, ಈ ವಿಡಿಯೋ ಯೂಸ್ಫುಲ್ ಐತಿ ಮತ್ತು ಇಷ್ಟ ಆಯ್ತು ಅಂತ ನಾನು ಅನ್ಕೋತೀನಿ. ನಾನು ಇಷ್ಟ ಆದವ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಮತ್ತು ಹಂಗೆ ನಿಮ್ಮ ನಿಮ್ಮ ಸ್ಟೋರಿ ಏನಾರ ಈಗ ಹೆಂಗೆ ಹೆಂಗಿದ್ದು ಏನೇನು ಅಂತಂದು. ಮತ್ತು ಖುಷಿ ಹುಟ್ಟಿದಾಗ ನನ್ನ ಯೂಟ್ಯೂಬ್ ಏನೂ ಸ್ಟಾರ್ಟ್ ಇರಲಿಲ್ಲ. ನಾನು ಅವಾಗೆಲ್ಲ ಯೂಟ್ಯೂಬ್ ಸ್ಟಾರ್ಟ್ ಇದ್ದಿದ್ರೆ ಎಲ್ಲ ಎಕ್ಸ್ಪೀರಿಯನ್ಸ್ನ ನಾನು ಅವಾಗ ಶೇರ್ ಮಾಡ್ಕೋತಿದ್ದೆ. ಭಾಳ ಚಂದ ಅನ್ನಿಸ್ತಿತ್ತು, ಹೆಂಗೆಲ್ಲ ಐತೆ ಅನ್ನೋದನ್ನು ಪೂರ್ತಿ ಕ್ಲಿಯರಾಗಿ ಗೊತ್ತಾಗ್ತಿತ್ತು. ಇವಾಗ ಅವಾಗ ಯೂಟ್ಯೂಬ್ ಏನೂ ಸ್ಟಾರ್ಟ್ ಮಾಡಿರಲಿಲ್ಲ, ಬಟ್ ಒಂದೆರಡು ಕ್ಲಿಪ್ಪಿಂಗ್ಸ್ ಅದಾವ ನೋಡ್ರಿ, ಬೇಕಿದ್ರೆ ನೋಡ್ಕೊಂಬರ್ರಿ, ನಾನು ಹಾಕಿರ್ತೇನೆ.
ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ರಾತ್ರಿ ಹನ್ನೊಂದು ಹತ್ತಕ್ಕೆ ನಂದು ಡೆಲಿವರಿ ಆಯ್ತು. ಆದಮೇಲೆ ಒಂದು ಹಾಫ್ ಆ್ಯನ್ ಅವರ್ ಅದು ಬಿಟ್ಟು ಬಿಟ್ಟು ನಂಗೆ ಬೇಬಿ ಕೊಟ್ಟಿದ್ದಾರೆ. ನಂಗೆ ಫುಲ್ ಅಂದ್ರೆ ಫುಲ್ ಖುಷಿ ಆಗತ್ತಿತ್ತು. <laughs> ಅದರದ್ದು ಬರೇ ಕೈ ಕಾಲು ಮುದ್ದು ಮುದ್ದು ಪುಟ್ಟ ಪುಟ್ಟ ಕಾಲು ಕೈ ಕೈ ಅದನ್ನು ನೋಡ್ಕೊಂಡು ಅದ್ರ ಬೆರಳು ನೋಡ್ಕೊಂತ ಕುಂತಿದ್ದೆ ನಾನು. ಬಟ್ ನಮ್ಮ ಹಸ್ಬೆಂಡಿಗೆ ಯಾಕೋ ಆ ಆ ಅಜ್ಜರ್ನ ಕೇಳಬೇಕು, ಈ ಅಜ್ಜರ್ನ ಕೇಳಬೇಕು, ಅದಾದಮೇಲೆ ಸ್ವಾಮೀಜಿ ಎಲ್ಲ ಕೇಳಿಬಿಟ್ಟು ಮುಖಾನ ತೋರಿಸ್ಬೇಕು ಅಂತ ಹೇಳಿದ್ರಲ್ಲ, ಹೀಗಾಗಿ ನಾನು ಅದ್ರ ಕೈ ಅಷ್ಟೇ ವೀಡಿಯೋ ಮಾಡಿಬಿಟ್ಟು ನಮ್ಮ ಹಸ್ಬೆಂಡಿಗೆ ಕಳ್ಸಕ್ಕಂತ ವೀಡಿಯೋ ಮಾಡ್ಕೊಂಡಿದ್ದೆ ನಾನು. ಇಲ್ಲಿ ನೋಡ್ಬೋದು ಖುಷಿ ಯಾವ ಥರ ಇದ್ಲು ಅವಾಗ ಅನ್ನೋದನ್ನು. ಫುಲ್ ಕ್ಯೂಟ್ ಕ್ಯೂಟಾಗಿದ್ಲ. ನಂಗಂತೂ ಫುಲ್ ಖುಷಿ ಆಗತ್ತಿತ್ತು. ಅವತ್ತಿನ ಖುಷಿ ನನ್ನ ಜೀವನದೊಳಗೆ ಅಷ್ಟು ದೊಡ್ಡ ಖುಷಿ ಯಾವತ್ತೂ ಆಗಿಲ್ಲ ಅಂತಲೇ ಅನ್ಕೋಬೋದು ನಾನು. ಫೈನಲಿ ನನ್ನ ಬೇಬಿ ಹುಟ್ಟಿದ್ದು ಒಂದು ದೊಡ್ಡ ಖುಷಿ. ಆ ಖುಷಿ ಯಾವತ್ತಿಗೂ ಯಾರಿಗೂ ಅಷ್ಟು ದೊಡ್ಡ ಖುಷಿ ಜೀವನದೊಳಗೆ ಸಿಗಂಗಿಲ್ಲನ ಅಂತ ಹೇಳ್ಬೋದು. ಅಷ್ಟು ದೊಡ್ಡ ಖುಷಿ ಅದ ಪಾಪು ಹುಟ್ಟಿ ಬಂತಂದ್ಮ್ಯಾಗ. ಅದೇನೋ ಒಂಥರ ಫುಲ್ಲು ಖುಷಿಯಾಗಿ ಬಿಟ್ಟಿರ್ತೈತಿ ನಮಗೆ ಬೇಬಿ ಹುಟ್ಟಿ. ಆ ನೋವೆಲ್ಲ ಮರ್ತೋಗಿರ್ತೈತಿ ನೋಡಿರಿ ಆ ಮುಖ ನೋಡಿದ ಕೂಡ್ಲೇನ. ಅದೇ ಯಾವ ಯಾ ಎಷ್ಟೆಲ್ಲ ನೋವು ಪಟ್ಟಿರ್ತೀವಲ್ಲ, ಅದು ಒಂದು ಕ್ಷಣಕ್ಕೆ ಆ ನೋವೆಲ್ಲ ಮರ್ತೋಗಿರ್ತೈತಿ. ಅಷ್ಟು ಖುಷಿಯಾಗಿಬಿಡ್ತೈತಿ ನಮಗೆ ಪಾಪು ಅಂತ ನೋ ಮುಖ ಮುದ್ದು ಮುಖ ನೋಡಿದ ಕೂಡ್ಲೇನ. ನೋಡಿರಿ, ನಾನು ಫೈನಲಿ ನನ್ನ ಎಕ್ಸ್ಪೀರಿಯನ್ಸ್ ಈ ಥರ ಇತ್ತು ಅನ್ನೋದನ್ನು ಶೇರ್ ಮಾಡಿದೆ ನಾನು. ಪ್ಲೀಸ್ ಈ ವಿಡಿಯೋ ಎಲ್ರಿಗೂ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರದಿರಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಹಂಗೆ ಯಾರಿಗೆಲ್ಲ ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ ಅಂತಂದು ಹೇಳ್ತಾ ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ.